ನಂತರ ಈಗ ನಮ್ಮ ಒಂದು ದಿವಸಕ್ಕೆ ಒಂದು ಶುಕ್ರವಾರ ಒಂದು 30 ಹಿಡ್ಕೊಂಡು 40 ತನಕ ಕ್ವಿಂಟಲ್ ಅಕ್ಕಿ ಹೋಗ್ತದೆ.
ಪ್ರತಿ ಲಕ್ಷಾಂತರ ಭಕ್ತರ ಬೆಳಗಿನಿಂದ ರಾತ್ರಿವರೆಗೂ ಭಕ್ತರು ಬರ್ತಾರ.
ಮಾತ್ರ ಸರ್ ಮಾತ್ರ ಅಂದ್ರ ನಿನ್ನಿಂದ ಇದು ಕಾರ್ಯಾಚರಣೆ ಚಲೋನೇ ಇರ್ತದೆ ಸರ್. ನಿನ್ನೆ ಸಾಯಂಕಾಲ 3 ಗಂಟೆಯಿಂದ 4 ಗಂಟೆ ತನಕ ಸರ್ ಈ ನೀರ್ ತುಂಬುದನ್ನು, ಕಟ್ಟಿಗೆ ಹಾಕೋದನ್ನು, ಎಲ್ಲ ಇದನ್ನ ಮಾಡೋದನ್ನು ಎಲ್ಲ ಮಾಡ್ಕೊಳ್ಳೋದನ್ನು ಮಾತ್ರ ರಾತ್ರಿ 10 ಗಂಟೆಗೆ ಸರ್.
ಕಟ್ಟಿಗೆ
10 ಗಂಟೆಗೆ ನಾವು ಮನೆಗೆ ಹೋಗಿ ಸರ್, ಮತ್ ನಾವು ರಾತ್ರಿ 3 ಗಂಟೆಗೆ ಹೊಳ್ಳಿ ವಾಪಸ್ ಬರ್ತೇವೆ ಸರ್. ವಾಪಸ್ ಬಂದ್ರ ಹಂಗ ಮತ್ತ ಅವಾಗ ಮತ್ತ ಉರಿ ಹಚ್ಕೇಸಿಂದ ಆಗ ಮಾಡಕತ್ತ ಮುಂಜಾನೆ 6:30ರಿಂದ 7 ಗಂಟೆವರೆಗೂ ಅನ್ನ ಪ್ರಸಾದ ಚಾಲೂ ಸರ್. ಒಬ್ಬರಿಗೆ ಯಾರೇ ಭಕ್ತರನ್ನ ಅನ್ನ ಪ್ರಸಾದ ಇಲ್ಲ ಅಂತ ಈ ದೇವಸ್ಥಾನದಾಗ ಅಂತ ಕಳ್ಸಿದಂತ್ರ ಇನ್ನೂವರೆಗೂ ಇಲ್ಲ ಸರ್. ಅದು ನಮ್ಮ ಶ್ರೀ ಲಕ್ಷ್ಮಣ್ ಪೂಜಾರ ಆಶೀರ್ವಾದ ಸರ, ಮೇರೆ ಮಿಗಿಲಾಗಿ ತಾಯಿ ಆಶೀರ್ವಾದ ಸರ್.
ತಾಯಿ
ಇನ್ನೂವರೆಗೆ ಇಷ್ಟು ಲಕ್ಷಾಂತರ ಜನ ಬಂದ್ರು ಸರ, ಯಾರು ಅನ್ನ ಪ್ರಸಾದ ಭುವನೇಶ್ವರಿ ದೇವಿಯಲ್ಲಿ ಅನ್ನ ಪ್ರಸಾದ ಇಲ್ಲ ಅಂತ ಹೋಗಿದ್ದಂತ್ರ ಸುಳ್ಳು ಮಾತು ಸರ್.
ಹಸಿವಿನಿಂದ ವಾಪಸ್ ಹೋಗಿಲ್ಲ.
ಹೋಗುದೂ ಇಲ್ಲ ಸರ, ಮುಂದೆ ನಾವು ಹೋಗಾಕ್ ಬಿಡುದೂ ಇಲ್ಲ ಸರ್.
ನಮಸ್ಕಾರ ವೀಕ್ಷಕರೇ, badukina bhandara ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಶಿವು ಅಂಗಡಿ. ಇವತ್ತಿನ ದಿನ ಕುಂದರ್ಗಿಯ ಸುರಗಿರಿ ಬೆಟ್ಟದಲ್ಲಿ ಇರ್ತಕ್ಕಂತಹ ಶಕ್ತಿಪೀಠ ತಾಯಿ ಭುವನೇಶ್ವರಿ ದೇವಸ್ಥಾನದಲ್ಲಿ ಇವತ್ತಿನ ದಿನ ನಾವಿದ್ದೇವೆ.
ಇವತ್ತಿನ ದಿನ ಈ ಒಂದು ಕುಂದರ್ಗಿಯ ಶಕ್ತಿಪೀಠ ಸುರಗಿರಿ ಬೆಟ್ಟದಲ್ಲಿ ತಾಯಿ ಭುವನೇಶ್ವರಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಜರುಗಲಿದೆ. ಸದಾಪೂರ್ಣೆ ಪರಿಮಳ ಪ್ರಸಾದ ನಿಲಯದ ಉದ್ಘಾಟನೆ, ಸ್ಟೀಮ್ ಮೂಲಕ ಪ್ರಸಾದವನ್ನ ತಯಾರು ಮಾಡುವಂತಹ ಒಂದು ಘಟಕವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ದೇವಸ್ಥಾನದಿಂದ ಸಾವಿರಾರು ತಾಯಂದಿರ ಮುಖಾಂತರ ಕುಂಭವನ್ನ ಹೊತ್ತುಕೊಂಡು ಆರತಿಯನ್ನು ಹಿಡಿದುಕೊಂಡು ಅಖಂಡ ದೀಪಾರಾಧನೆಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ವಿಶೇಷವಾಗಿ ಕೇರಳದಿಂದ ಏನು ಚೆಂಡೆ ವಾದ್ಯದೊಂದಿಗೆ ವಿಜೃಂಭಣೆಯಿಂದ ಮೆರವಣಿಗೆಯೊಂದಿಗೆ ಸಾಕಷ್ಟು ಕಾರ್ಯಕ್ರಮವನ್ನ ಈ ಒಂದು ದೇವಸ್ಥಾನದಿಂದ ಜರುಗ್ತಾ ಇದ್ದಾವೆ. ಕೊಂಡು ಘಟಪ್ರಭಾ ನದಿಯ ದಂಡದಲ್ಲಿ ಜಲವನ್ನು ತರುವುದಾಗಿರ್ಬೋದು, ಅಲ್ಲಿ ಪೂಜೆಯನ್ನು ಸಲ್ಲಿಸುವುದಾಗಿರ್ಬೋದು, ವಿಜೃಂಭಣೆಯಿಂದ ಮೆರವಣಿಗೆಯೊಂದಿಗೆ ಸಾಕಷ್ಟು ಕಾರ್ಯಕ್ರಮವನ್ನ ಈ ಒಂದು ದೇವಸ್ಥಾನದಿಂದ ಜರುಗ್ತಾ ಇದ್ದಾವೆ. ಸಂಪೂರ್ಣವಾಗಿ ಆ ಕಾರ್ಯಕ್ರಮದ ವಿಡಿಯೋವನ್ನ, ಚಿತ್ರಣವನ್ನ ಈ ಒಂದು ನನ್ನ ಯೂಟ್ಯೂಬ್ badukina bhandara ಚಾನಲ್ ಮುಖಾಂತರ ನಿಮಗಾಗಿ ಸೆರೆ ಇಡ್ತಾ ಇದ್ದೇನೆ. ಬನ್ನಿ, ಅವನ್ನೆಲ್ಲವನ್ನ ಸಂಪೂರ್ಣವಾಗಿ ನೋಡ್ಕೊಂಡ್ ಬರೋಣ ಬನ್ನಿ.
ಆದಿಶಕ್ತಿ ಅನುಗ್ರಹಿಸಿ, ಆಶೀರ್ವದಿಸಿ, ಸದಾಕಾಲವು ಸೊಂಪಿನಿಂದ ಸಂಪೂರ್ಣತೆಯಿಂದ ಸರ್ವ ಭಕ್ತರ ಪಂಚಭಕ್ತರ ಪಂಚಭೂತಗಳ ಸಾಕ್ಷಿಯಾಗಿ ಪೂಜಿಸಿಕೊಂಡು ಸೇರಿರುವ ಸಮಸ್ತ ಭಕ್ತರಿಗೆ ಅಭಯಹಸ್ತದ ಆಶೀರ್ವಾದವನ್ನು ದಯಪಾಲಿಸಿ, ಪಂಚಭೂತಗಳ ಅಡಿದಾವರೆಯ ಅಂಗಗಳಿಗೆಲ್ಲ ಯಾವ ವ್ಯಾಧಿಗಳು ಕಾಡದಂತೆ ಈ ಕಾರ್ಯದಲ್ಲಿ ಭಾಗಿಯಾದ ಸರ್ವರಿಗೂ ಆದಿಶಕ್ತಿಯು ಅಭಯಹಸ್ತದ ಆಶೀರ್ವಾದವನ್ನು, ಆರೋಗ್ಯವನ್ನು ಅವರ ಕುಟುಂಬಕ್ಕೆ, ಧನಧಾನ್ಯಕ್ಕೆ, ಕುಟುಂಬವೆಲ್ಲ ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಿ ಸರ್ವ ವಿಧದಲ್ಲಿ ಆದಿಶಕ್ತಿಯ ಅಭಯಹಸ್ತದ ಆಶೀರ್ವಾದವನ್ನು ಇಂದಿನ ದಿನವು ಆದಿಶಕ್ತಿಯು ಧರ್ಮಶಕ್ತಿಯು ದಯಪಾಲಿಸಿ ಆಶೀರ್ವದಿಸುತ್ತಾಳೆ. ಇಂದಿನ ಪೂಜಾ ಕಾರ್ಯವನ್ನು ದೈವದವರ ಭಕ್ತರೆಲ್ಲರ ಸಂತಸದ ಆನಂದದಿಂದ ಜರುಗಿಸುವೆಂದೇ ಬೇಡುವಿ. ಸರ್ವಕ್ಕೂ ಸರ್ವಶಕ್ತಿ ಇಂದಿನಿಂದ ಸರ್ವವು ವಿಜಯದಿಂದ ವೈಭವದಿಂದ ಪ್ರಾರಂಭಗೊಳ್ಳಲೆಂದು ಸಂಕಲ್ಪಿಸುತ್ತೇವೆ. ಆದಿಶಕ್ತಿ ಅನುಗ್ರಹಿಸು. ಪಾಹಿಮಾಂ ಪಾಹಿಮಾಂ ಪಾಹಿಮಾಂ.
ಓಂ ಶ್ರೀ ದೇವೇ ನಮಃ. ಓಂ ಶ್ರೀ ಸರ್ವಶಕ್ತೇ ನಮಃ. ಓಂ ಶ್ರೀ.
ಸಹಸ್ರಾರು ಭಕ್ತರು ಸೇರಿ ಅಖಂಡ ದೀಪಾರಾಧನೆಗೆ ಚಾಲನೆಯನ್ನು ನೀಡುವುದರ ಮುಖಾಂತರ ಸಾಕಷ್ಟು ಸಾವಿರಾರು ತಾಯಂದಿರು ಕುಂಭವನ್ನು ಹೊತ್ತುಕೊಂಡು ಆರತಿಯನ್ನು ಹಿಡಿದುಕೊಂಡು ಪ್ರಖ್ಯಾತ ಕೇರಳದ ಚಂಡಿ ವಾದ್ಯದೊಂದಿಗೆ ದೇವಸ್ಥಾನದಿಂದ ಘಟಪ್ರಭಾ ನದಿಯ ದಂಡದಲ್ಲಿ ಪೂಜೆಯನ್ನು ಸಲ್ಲಿಸಿ ಪುನಃ ದೇವಸ್ಥಾನಕ್ಕೆ ಭವ್ಯವಾದ ಮೆರವಣಿಗೆ ಮುಖಾಂತರ ದೇವಸ್ಥಾನಕ್ಕೆ ಪ್ರವೇಶಿಸಿದ್ದನ್ನು ತಾವು ಈ ವಿಡಿಯೋದಲ್ಲಿ ನೋಡಿದ್ರಿ. ಈಗ ಸದಾಪೂರ್ಣೆ ಪರಿಮಳ ಪ್ರಸಾದ ನಿಲಯದಲ್ಲಿ ಹೊಸದಾಗಿ ಅಳವಡಿಸಿರ್ತಕ್ಕಂತಹ ಬಾಯ್ಲರ್ ಮತ್ತು ಸ್ಟೀಮ್ ಪ್ರಸಾದವನ್ನು ತಯಾರು ಮಾಡಲಿಕ್ಕೆ ಸ್ಟೀಮ್ ಮತ್ತು ಬಾಯ್ಲರನ್ನು ಅಳವಡಿಸಲಾಗಿದೆ. ಈ ಒಂದು ಬಾಯ್ಲರ್ ಪ್ರದೀಪನ ಕಾರ್ಯಕ್ರಮಕ್ಕೆ ಪೂಜ್ಯ ಗುರುಜಿ ಲಕ್ಷ್ಮಣ್ ಗುರುಜಿಯವರಿಂದ ಚಾಲನೆಯನ್ನ ನೀಡಲಾಗ್ತದೆ. ಹಾಗಾದ್ರೆ ಬನ್ನಿ ನೋಡ್ಕೊಂಡ್ ಬರೋಣ.
ಅಣ್ಣ, ಅಲ್ಲಿ ಒಳಗೆ ಹಾಕ್ಬಿಡ್ರಿ. ಇಲ್ಲ ಇಲ್ಲ, ಕೊಡ್ರಿ. ಇಲ್ಲಿ ಹಾಕ್ಯಾರ ಒಳಗೆ ಆಟ ಹಾಕಿಲ್ಲ ಸರ್. ಇಲ್ಲಿ ಹಾಕಿಲ್ಲ, ಇಲ್ಲಿ ಹಾಕಿದ್ರಿ ಸರ್. ಅಲ್ಲಿ ಬಾಯ್ಲರ್ ಹಾಕಿಲ್ರಿ ಶಿವಣ್ಣರ, ಬಾಯ್ಲರ್ ಹಾಕ್ಬಿಡ್ರಿ, ಬಾಯ್ಲರ್ ಹಾಕ್ಬಿಡ್ರಿ. ಡಾಕ್ಟರ್ ಬರ್ರಿ, ಇಲ್ಲೊಂದು ಐತಿ. ಹರಹ ಓಂ ಸರ್ವಮಂಗಳ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಶ್ವರಿ ನಮೋಸ್ತುತೇ. ಹಾ, ಕುಂಕುಮ ಹಾಕ್ಬಿಡ್ರಿ. ಚಟ್ರ ಇದ್ರ ಚಟ್ರ ಚಟ್ರ ಒಂಬತ್ತು ಐತಿ. ಪುಡಿ ಮಾಡಿ ಹಾಕ್ರಿ ಅಲ್ಲಿ. ಆಯ್ತ್ರಿ.
ಆರತಿ ತೆಗಿ.
ಅಕ್ಕ ಸರಿ, ಹಿಂಗ್ ಸರಿ.
ಸರಿ, ಬನ್ನಿ ಮಾಡ್ತೀನಿ. ಬಾಯ್.
ವೈಶ್ವಾನರಾಯ ವಿದ್ಮಹೇ ನಾರೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತಂ ತನ್ನೋ ಅಗ್ನಿ ಪ್ರಚೋದಯಾತ್. ಓಂ ಅಗ್ನಿದೇವತಾಭ್ಯೋ ನಮಃ.
ಈ ಒಂದು ಸ್ಟೀಮ್ ಇಂದ ಈ ಒಂದು ಅನ್ನವನ್ನ ರೈಸ್ ತಯಾರು ಮಾಡುವಂತ ಒಂದು 4 ಸ್ಟೀಮ್ ಅನ್ನ ರೈಸ್ ತಯಾರು ಮಾಡ್ತಾರ. ಸಾಕಷ್ಟು ಪರಿಶ್ರಮ ಪಟ್ಟು ಇಲ್ಲಿವರೆಗೂ ಬಂದ ಭಕ್ತರಿಗೆ ಒಂದು ಪ್ರಸಾದದ ವ್ಯವಸ್ಥೆವನ್ನ ಈ ಒಂದು ದೇವಸ್ಥಾನದಿಂದ ಈ ಒಂದು ದೇವಸ್ಥಾನ ಸಮಿತಿಯವರು ಮಾಡ್ತಾ ಇದ್ರು ಪರಿಶ್ರಮ ಪಟ್ಟು. ಈಗ ಭಕ್ತರ ಸಂಖ್ಯೆ ಪ್ರತಿ ಶುಕ್ರವಾರ ಹೆಚ್ಚಾದ ಕಾರಣ ಈ ಒಂದು ಭಕ್ತರಿಗೋಸ್ಕರ ಈ ಒಂದು ಪ್ರಸಾದದ ಒಂದು ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಈ ಸ್ಟೀಮ್ ಅನ್ನ ಇವತ್ತಿನ ದಿನ ಈ ದೇವಸ್ಥಾನ ಮಂಡಳಿಯವರು ಈ ಸ್ಟೀಮ್ನಿಂದ ಇನ್ ಮುಂದೆ ಆಹಾರದ ಒಂದು ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ.
ರಾಜ್ಯದ ಮೂಲೆ ಮೂಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಈ ಒಂದು ದೇವಸ್ಥಾನಕ್ಕೆ ಲಕ್ಷಾಂತರ ಮಂದಿ ಭಕ್ತರು ಆಗಮಿಸ್ತಾ ಇದ್ದಾರೆ. ಆ ಭಕ್ತರು ಹಸಿವಿನಿಂದ ಹೋಗಬಾರ್ದು ಅನ್ನುವ ಉದ್ದೇಶದಿಂದ ಸಾಕಷ್ಟು ವರ್ಷಗಳಿಂದ ಈ ತರ ಶ್ರಮಪಟ್ಟು ಆ ಪ್ರಸಾದವನ್ನ ತಯಾರು ಮಾಡ್ತಾ ಇದ್ರು. ಇದು ನಿರಂತರವಾಗಿ ಮುಂದುವರಿತಾ ಇದೆ. ಭಕ್ತರ ಸಂಖ್ಯೆನೂ ಹೆಚ್ಚಾಗ್ತದೆ. ಹಾಗೆ ದೇವಸ್ಥಾನದ ಮಂಡಳಿಯವರು ದೂರದಿಂದ ಬರುವಂತ ಭಕ್ತರು ಹಸಿವಿನಿಂದ ಹೋಗಬಾರ್ದು ಅನ್ನುವ ಉದ್ದೇಶದಿಂದ ಈ ಒಂದು ಸ್ಟೀಮ್ ಮತ್ತು ಬಾಯ್ಲರ್ ಅನ್ನ ಇವತ್ತಿನ ದಿನ ಉದ್ಘಾಟನೆ ಮಾಡಿದ್ದಾರೆ. ನಾವು ನೋಡ್ಬೋದು, ಸಾಕಷ್ಟು ವರ್ಷಗಳಿಂದ ಈ ಪ್ರಸಾದವನ್ನ ಈ ರೀತಿಯಾಗಿ ತಯಾರು ಮಾಡ್ತಾ ಇದ್ದಾರೆ.
ಈಗ ನಮ್ಮ ಒಂದು ದಿವಸಕ್ಕೆ ಒಂದು ಶುಕ್ರವಾರ ಒಂದು 30 ಹಿಡ್ಕೊಂಡು 40ರ ತನಕ ಕ್ವಿಂಟಲ್ ಅಕ್ಕಿ ಹೋಗ್ತೈತಿ.
ಪ್ರತಿ ಶುಕ್ರವಾರ 30ರಿಂದ 40 ಕ್ವಿಂಟಲ್ ವರೆಗೂ ಅಕ್ಕಿ ಹೋಗ್ತದ.
ಪ್ರತಿ ಕ್ವಿಂಟಲ್ ಅಕ್ಕಿ ಹೋಗ್ತೈತಿ. ಹ್ಞೂ,
ಅಷ್ಟ ಹೆಚ್ಚು ಕಡಿಮೆ 1 ಲಕ್ಷದಿಂದ 1.5 ಲಕ್ಷ ಜನಕ್ಕ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ.
ಆಕತ್ ಮಾಡಿ.
ಹೆಸರು ಗಂಗಪ್ಪ ಯಲ್ಲಪ್ಪ ಅಂಬಿಯರ್ ಅಂತ ಸರ್. ನಾವಿಲ್ಲಿ ಕೆಲವೊಂದು 8 ವರ್ಷದಿಂದ ನಾವು ಭಕ್ತಿ ಸೇವಾ, ಅಡಿಗೆ ಸೇವಾ ಮಾಡ್ತಿದ್ದೇವೆ ಸರ್.
ಈ ದೇವಸ್ಥಾನದಲ್ಲಿ ಸುಮಾರು 8 ವರ್ಷಗಳಿಂದ ನಾವು ಸೇವೆ ಮಾಡ್ತಾ ಇದ್ದೀರಿ.
20, ಹೌದು ಸರ್, ನಾವು 20 ಕೆಜಿ ಹಿಡ್ಕೊಂಡ್ ಕಿಶಿಂದ ಈಗ 30 ಕ್ವಿಂಟಲ್ ವರೆಗೂ ನಾವು ಅನ್ನ ಪ್ರಸಾದವನ್ನು ಮಾಡಿ ಬಡಿಸ್ತಾ ಇದೀವಿ ಸರ್. ಅನ್ನೋದ ನಮ್ಮ ಕಾತರ್ಗೆ ಸಂಗಣ್ಣ ಅವ್ರಾಗಿರ್ಬೋದು, ನಮ್ಮ ಚೇತನ್ ಅವ್ರಾಗಿರ್ಬೋದು, ಎಲ್ಲಾ ಸಂಗಡಿಗರು ಕೂಡಿ ಸರ್ ಅಗದಿ ಬಾಳ ಚಂದದಿಂದ ನಾವು ನಿಭಾಯಿಸ್ತೀವಿ ಸರ್. ನಾವು 6:30ರಿಂದ 7 ಗಂಟೆವರೆಗೂ ಅನ್ನ ಪ್ರಸಾದ ಚಾಲು ಸರ್. ಒಬ್ಬರಿಗೆ ಯಾವುದೇ ಭಕ್ತರನ್ನ ಅನ್ನ ಪ್ರಸಾದ ಇಲ್ಲ ಅಂತ ಈ ದೇವಸ್ಥಾನದಾಗ ಅಂತೂ ಕಳಿಸಿದಂತ್ರು ಇನ್ನೂವರೆಗೂ ಇಲ್ಲ ಸರ್.
ಕರೆಕ್ಟ್.
ಅದು ನಮ್ಮ ಶ್ರೀ ಲಕ್ಷ್ಮಣ್ ಪೂಜಾರ ಆಶೀರ್ವಾದ ಸರ್, ಮೇಲೆ ಮಿಗಿಲಾಗಿ ತಾಯಿ ಆಶೀರ್ವಾದ ಸರ್.
ತಾಯಿ
ಇನ್ನೂವರೆಗೆ ಇಷ್ಟು ಲಕ್ಷಾಂತರ ಜನ ಬಂದ್ರು ಸರ್, ಯಾರು ಅನ್ನ ಪ್ರಸಾದ ಭುವನೇಶ್ವರಿ ದೇವಿಯಲ್ಲಿ ಅನ್ನ ಪ್ರಸಾದ ಇಲ್ಲ ಅಂತ ಹೋಗಿದ್ದಂತ್ರ ಸುಳ್ಳು ಮಾತು ಸರ್.
ಹಸಿವಿನಿಂದ ವಾಪಸ್ ಹೋಗಿಲ್ಲ.
ಹೋಗುದೂ ಇಲ್ಲ ಸರ್, ಮುಂದೆ ನಾವು ಹೋಗಾಕ್ ಬಿಡುದೂ ಇಲ್ಲ ಸರ್.
ಬನ್ನಿ,
ನಮಸ್ಕಾರ. ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ಸಂಗಪ್ಪ ಮಲ್ಲಪ್ಪ ಜಮ್ಗಿ ಅಂತ ಹೇಳ್ರಿ. ನಾನು ಈಗ 6 ತಿಂಗಳಿಂದ ಮಾಡ್ತಾ ಇದ್ದೀನಿ ರೀ. ನಾನೊಬ್ಬನೇ ಅಂತಲ್ಲ, ನಮ್ಮ ಗ್ರಾಮದಿಂದ ಸುಮಾರು 20-25 ಜನರು ಅವರು ಬರ್ತಾರೆ, ಕಟ್ಟಿಗೆ ಹಾಕೋರು ಬರ್ತಾರೆ, ನೀರು ತುಂಬೋರು ಬರ್ತಾರೆ, ಮತ್ತು ಇನ್ನಿತರ ಕೆಲಸ ಮಾಡೋರು ಬರ್ತಾರೆ. ಅವರಿವರೇ ಅನ್ನೋದೇ ಎಲ್ಲಾ ಗ್ರಾಮದಿಂದನೂ ಬರ್ತಾರೆ. ಈ ಶಕ್ತಿ ಪೀಠದಲ್ಲಿ ಅಮ್ಮನ ಆಶೀರ್ವಾದದಿಂದ ಯಾವುದೇ ಕುಂದುಕೊರತೆ ಆಗಲಾರದ ಇದು ಅಮೃತ ತರ ಆಗ್ತಾ ಇದೆ. ಅಮೃತದ ತರ ಅಂಬ್ಲಿ ಕೊಡ್ತಾ ಇದ್ದಾರೆ, ಅದರಂತೆ ಪ್ರಸಾದವೂ ಕೂಡ ಅಮೃತದ ತರ ಆಗ್ತಾ ಇದೆ ಅಂತ ಎಲ್ಲ ಭಕ್ತರು ಒಮ್ಮತದಿಂದ ಹೇಳ್ತಾರೆ. ಅದಕ್ಕಾಗಿ ಇದು ಅಮೃತ ಸಮಾನ ಆಗಿದೆ.
ಎಲ್ಲಾರ ಬಂದ್ ಭಕ್ತರಿಗೆ ಹಸಿವನ್ನ ನೀಗಿಸುವಂತ ಈ ನಿಮ್ ಸೇವೆ ಬಹಳ ಮೆಚ್ಚಿನಂತ ಸೇವೆ ಇದು. ಈಗ ವಾರದಿಂದ ವಾರಕ್ಕ ಭಕ್ತರ ಸಂಖ್ಯೆ ಹೆಚ್ಚಾಗ್ತದೆ.
ಸರಿ,
ಹೀಗಾಗಿ ಬಾಯ್ಲರ್ ವ್ಯವಸ್ಥೆ ಮಾಡ್ಯಾರ, ಸ್ಟೀಮ್ ವ್ಯವಸ್ಥೆ ಮಾಡ್ಯಾರ, ಇವತ್ತು ಉದ್ಘಾಟನೆ ಮಾಡಿದಾರ ಪೂಜ್ಯ ಲಕ್ಷ್ಮಣ್ ಗುರುಜಿ ಅವರು.
ಹೌದು ಹೌದು.
ಅದಕ್ಕ ಯಾವ ತರ ಅದು ನಿಮ್ಗ ಅನುಕೂಲ ಆಗ್ತತಿ ಅದನ್ನ ಸ್ವಲ್ಪ ಹೇಳ್ರಿ.
ಈಗ ನಮಗೆ ಬೇಸಿಗೆಯಲ್ಲಿ ಆಗಲಿ ಅಥವಾ ಕಟ್ಟಿಗೆ ಮುಖಾಂತರ ಮಾಡ್ಬೇಕಾದ್ರೆ ಸ್ವಲ್ಪ ತೊಂದರೆ ಆಗ್ತಾ ಇತ್ತು.
ತೊಂದರೆ ಆಗ್ತಿತ್ತು.
ಈಗ ಸ್ಟೀಮ್ ಮೇಲೆ ಮಾಡೋದಂದ್ರೆ ಒಂದ್ ಸ್ವಲ್ಪ ಕೆಲಸ ಸರಳ ಆಗ್ತದೆ.
ಹಾ ಹಾ ಹಾ
ಇನ್ನು ಲಕ್ಷ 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 ಜನರು ಬಂದರೂ ಸಹಿತ ಯಾವುದೇ ತೊಂದರೆ ಆಗದೆ ಸಲೀಸಾಗಿ
ಬಂದ್ರು ಸಹಿತ ಲಕ್ಷಾಂತರ ಜನ ಬಂದ್ರು ಹಸುವಿಂದ ಹೋಗ್ಬಾರ್ದು. ಮತ್ ನಿಮಗೂ
ಹಸಿವಿನಿಂದ ಹೋಗೋದಕ್ಕೆ ಸಾಧ್ಯವೇ ಇಲ್ಲ.
ಕೂಡ ಅಡಿಗೆ ಮಾಡ್ಲಿಕ್ಕೆ ಕಷ್ಟ ಆಗ್ಬಾರ್ದು ಅಂತ ಅನ್ನುವ ಒಂದು
ಅನುಕೂಲ ಭಕ್ತರಿಗೆ, ಭಕ್ತರ ಅನುಕೂಲ ಜೊತೆಗೆ ಸೇವಕರಿಗೂ ಕೂಡ ಒಂದು ಒಳ್ಳೆಯ ರೀತಿಯಾಗಿ ಅನುಕೂಲ ಆಗ್ಲಿ ಅನ್ನೋದು ಅಮ್ಮನ ಇಚ್ಛೆಯ ಪ್ರಕಾರ. ಅದಕ್ಕಾಗಿ ಒಂದು ಸ್ಟೀಮ್ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಸುಮಾರು 40 ಲಕ್ಷ ರೂಪಾಯಿ ಖರ್ಚು ಮಾಡಿ, ಅದ ಸಾಮಗ್ರಿಗಳಿಗಾಗಿ 40 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಈ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಖರ್ಚು ಮಾಡಿ.
ಯಾಕೆಂದ್ರೆ ಭಕ್ತರಿಗೆ ಯಾವುದೇ ಕುಂದುಕೊರತೆ ತೊಂದರೆಗಳಾಗದ ರೀತಿಯಲ್ಲಿ ಎಲ್ಲರಿಗೂ ಪ್ರಸಾದ ಸರಿಯಾದ ರೀತಿಯಲ್ಲಿ ಆಗಲಿ ಅನ್ನುವ ಒಂದು ಸದಿಚ್ಛೆಯ ಮೇಲೆ, ಗುರುಜಿಯ ಒಂದು ಕೃಪೆಯ ಮೇಲೆ ಇದೊಂದು ಒಳ್ಳೆಯ ಕಾರ್ಯನ ಸುಗಮವಾಗಿ ಸಾಗ್ತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ಲಾ ಬಂದ ಭಕ್ತರಿಗೆ, ಈ ಒಂದು ಕ್ಷೇತ್ರಕ್ಕ ಬರುವಂತ ಭಕ್ತರು ಹಸುವಿನಿಂದ ಹೋಗಬಾರದು ಅನ್ನುವ ಒಂದು ಉದ್ದೇಶದಿಂದ ಸಾಕಷ್ಟು ಎಲ್ಲರೂ ಈ ಸೇರಿ ಈ ಒಂದು ಪ್ರಸಾದ ಸೇವೆಯನ್ನ ಮಾಡ್ತಾ ಇದ್ದಾರೆ.
ಹೋಗ್ಬಾರ್ದು. ಪ್ರಸಾದ ಸೇವೆ.
ನಿರಂತರವಾಗಿ ಪ್ರಸಾದ ಸೇವೆಯನ್ನ ಮಾಡ್ತಾರ. ಮುಂದೂ ಕೂಡ ನಾವು ಎಲ್ಲಾ ಒಂದು ಸೇವೆ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೀವಿ ಅಂತೇಳಿ ಅವರ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಧನ್ಯವಾದಗಳು ಸರ್.
ಧನ್ಯವಾದ, ಧನ್ಯವಾದ.
ಇಲ್ಲಿವರೆಗೂ ಈ ಒಂದು ದೇವಸ್ಥಾನದಲ್ಲಿ ನಡೆದಿರತಕ್ಕಂತಹ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾನೆ. ಹಾಗೆ ಯಾರೆಲ್ಲ ನನ್ನ ಹೊಸದಾಗಿ ಈ ಚಾನಲ್ ಅನ್ನ ವೀಕ್ಷಣೆ ಮಾಡ್ತಾ ಇದ್ದೀರಿ, ಅವರು ದಯವಿಟ್ಟು ನನ್ನ ಈ badukina bhandara ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಾಗೆ ಪಕ್ಕದಲ್ಲಿರ್ತಕ್ಕಂತಹ ಗಂಟೆ ಚಿತ್ರದ ಮೇಲೆ ಕೂಡ ಪ್ರೆಸ್ ಮಾಡ್ರಿ, ಆಲ್ ಅಂತ ಸೆಲೆಕ್ಟ್ ಮಾಡ್ರಿ, ಈ ಚಾನಲ್ ಅನ್ನ ಸಪೋರ್ಟ್ ಮಾಡ್ರಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.